ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಮಾಲ್ಡೀವ್ಸ್ ನಂಟು ಗಟ್ಟಿ, ದ್ವೀಪ ರಾಷ್ಟ್ರದ ಪ್ರಯತ್ನ ಬೆಂಬಲಿಸಲು ಭಾರತ ತೀರ್ಮಾನ. ಸಿಂಧೂರ ಪಾಕ್ಗೆ ನೀಡಿದ ಸ್ಪಷ್ಟ ಸಂದೇಶ, ಭಯೋತ್ಪಾದನೆ ಬೆಂಬಲಿಸಿರುವವರನ್ನು ಸುಮ್ಮನೆ ಬಿಡೆವು - ಉಪೇಂದ್ರ ದ್ವಿವೇದಿ. ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಸುರಕ್ಷಾ ಪರಿಶೀಲನೆಗೆ ಆದೇಶ, ರಾಜಸ್ಥಾನ ಶಾಲಾ ಕಟ್ಟಡ ಕುಸಿದ ಬೆನ್ನಲ್ಲೇ ಕೇಂದ್ರದ ಸೂಚನೆ. ಎತ್ತಿನಹೊಳೆ 2 ವರ್ಷದಲ್ಲಿ ಪೂರ್ಣ, ಅರಸೀಕೆರೆ ಸಮಾವೇಶದಲ್ಲಿ ಸಿದ್ದರಾಮಯ್ಯ ಘೋಷಣೆ. ಚೆಸ್ ವಿಶ್ವಕಪ್ ಫೈನಲ್ 1ನೇ ಪಂದ್ಯದಲ್ಲಿ ಕೊನೇರು ಹಂಪಿ ದಿವ್ಯಾ ದೇಶ್ಮುಖ್ ಡ್ರಾ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಜಗತ್ತಿನ ವಿಶ್ವಾಸಾರ್ಹ ನಾಯಕರಲ್ಲಿ ಪ್ರಧಾನಿ narendra modi ನಂಬರ್ 1. ಕರಾವಳಿ ಮಲೆನಾಡಲ್ಲಿ ಮತ್ತೆ ಮುಂಗಾರು ಚುರುಕು, ಕೊಡಗಿನ ತ್ರಿವೇಣಿ ಸಂಗಮ, ಕುಕ್ಕೆ ಸುಬ್ರಹ್ಮಣ್ಯ ಸ್ನಾನಘಟ್ಟ, ಶೃಂಗೇರಿ ಕಪ್ಪೆಶಂಕರ ಜಲಾವೃತ. ಯುಪಿಐ ನಿಯಮ ಬದಲು, ಆಗಸ್ಟ್ 1ರಿಂದ ಬ್ಯಾಲೆನ್ಸ್ ತಿಳಿಯುವುದಕ್ಕೆ ಮಿತಿ. ರಾಹುಲ್ ಗಿಲ್ ಹೋರಾಟ, ಪುಟಿದೆದ್ದ ಭಾರತ, 4ನೇ ಟೆಸ್ಟ್ ಬ್ಯಾಟಿಂಗ್ನಲ್ಲಿ ಇಂಗ್ಲೆಂಡ್ ಪರಾಕ್ರಮ. ಸೆಪ್ಟೆಂಬರ್ 9ರಿಂದ 28ರವರೆಗೆ ಏಷ್ಯಾ ಕಪ್ T20 ಖಚಿತ. ಸೆಪ್ಟೆಂಬರ್ 14ಕ್ಕೆ ಭಾರತ ಪಾಕಿಸ್ತಾನ ಕಾದಾಟ, ಎಸಿಸಿ ಘೋಷಣೆ.